ಒಂದೆರಡು ಮಾತಾಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಇವತ್ತು ದಿವಂಗತ ಎ ಜೆ ಮುಧೋಳ್ ಸಾಹೇಬರ ಒಂದು ಅಭಿಮಾನಿಗಳ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ನೂತನವಾಗಿ ಹುಬ್ಬಳ್ಳಿ ಧಾರವಾಡ ಪ್ರಾಧಿಕಾರದ ಅಧ್ಯಕ್ಷರಾಗಿ ಏನು ಮೊನ್ನೆ ಪದಗ್ರಹಣ ಮಾಡಿದಂಥ ಶಾಕೀರ್ ಸನದಿಯವರಿಗೆ ಸನ್ಮಾನ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು, ಜೊತೆಗೆ ನನಗೂ ಕೂಡ ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿರೋದ್ರಿಂದ ಈ ಸನ್ಮಾನ ಮಾಡಬೇಕು ಅನ್ನುವಂಥದ್ದು ಅವೆಲ್ಲ ಈ ಸಂಘದ ವತಿಯಿಂದ ನಿರ್ಮಾಣ ಒಂದೇನು ಸನ್ಮಾನ ಮಾಡಬೇಕಂತ ನಿರ್ಣಯ ತೆಗೆದುಕೊಂಡಿದ್ರಿ. ಬಹುಶಃ ನಾನು ಎಷ್ಟೇ ಕೆಲಸಗಳ ಒತ್ತಡ ಇದ್ರೂ ಕೂಡ ಈ ಎ ಜೆ ಮುಧೋಳ್ ಸಾಹೇಬರ ಒಂದು ಭವನದಲ್ಲಿ ನಾವೇನಾದರೂ ಆ ಸನ್ಮಾನ ಪಡಿತೀವಿ ಅಂದ್ರೆ ಎಲ್ಲದಕ್ಕಿಂತ ಶ್ರೇಷ್ಠವಾದಂಥ ಸನ್ಮಾನ ಅಂತ ತಿಳ್ಕೊಂಡು ಯಾವುದೇ ಒತ್ತಡಗಳಿದ್ರು ಕೂಡ ಬರಲೇಬೇಕಂತೇಳಿ ಇವತ್ತು ಬಂದಿದ್ವಿ. ವಿಶೇಷವಾಗಿ ಈಗಾಗಲೇ ರಾಜಶೇಖರ್ ಮೆಣಸಿನಕಾಯಿ ಅವರು ಕೂಡ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ಬೋದೆಲ್ಲ. ನಮ್ಮ ಮುತ್ತಣ್ಣ ಶಿವಳ್ಳಿ ಅವರು ಮಾತ್ರ ಅವ್ರು ಮಾತಾಡಿದ ಮೇಲೆ ನಾವ್ ಏನ್ ಮಾತಾಡ್ಬೇಕಂತೇಳಿ ನಮಗೂ ಅರ್ಥ ಆಗಿಲ್ಲ. ಅವರು ಶಿವಳ್ಳಿ ಅಣ್ಣನ್ ನೋಡಿದಂಗೆ ಆಗತೈತಿ, ಆ ರೀತಿ ಒಂದು ಭಾಷಣಕಾರರು ಇದಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿಯಾಗಿ ದಿವಂಗತ ಎ ಜೆ ಮುಧೋಳ್ ಅವ್ರ ಪುತ್ರ ಕೂಡ ಹಂಗ ಹೊಡೆದಾರೆ ಇಷ್ಟೊತ್ತು ಅವರು ಬ್ಯಾಟಿಂಗ್. ಅದೇ ರೀತಿ ನಮ್ಮ ಆಸಿಫ್ ಬಳ್ಳಾರಿ ಅವರು ಕೂಡ ಜೊತೆಗೆ ಯೂಸುಫ್ ಯೂಸುಫ್ ಬಳ್ಳಾರಿ ಅವರು ಕೂಡ ವೇದಿಕೆ ಮೇಲೆ ನಮ್ಮ ಜೊತೆಗಿದ್ದಾರೆ. ಆತ್ಮೀಯ ಸ್ನೇಹಿತರು, congress ಮುಖಂಡರು ಮತ್ತು ನಜೀರ್ ಹೊನ್ನಾಳ ಕೋರ್ಕರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ನಮ್ಮ ಮುಧೋಳ್ ಅವರು, ಬಶೀರ್ ಮುಧೋಳ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಎಲ್ಲರ ಹೆಸರು ತೆಗೆದುಕೊಳ್ಳಂಗಿಲ್ಲ, ಯಾರೋ ಅನ್ಯತಾ ಭಾವಿಸಬಾರ್ದು. ಇಲ್ಲಿ ಸೇರಿದಂತ ಯಾವತ್ತೂ ಆತ್ಮೀಯ ಎ ಜೆ ಮುಧೋಳ್ ಸಾಹೇಬರ ಅಭಿಮಾನಿ ಬಂಧು ಬಳಗದವರೇ, ವಿಶೇಷವಾಗಿ ನಮಗೆಲ್ಲ, ನನಗಾಯ್ತು ಶಾಕೀರ್ ಅವ್ರಿಗೆ ಬಡವ್ರ ಕೆಲಸ ಮಾಡುವಂತ ಒಂದು ಬಹಳ ದೊಡ್ಡ ಅವಕಾಶ ದೊರಕಿದೆ. ಬಹುಶಃ ಶಾಕೀರ್ ಅವರು ಅವರ ಈಗಾಗಲೇ ನಮ್ಮ ಮಾತಾಡ್ತಾ ಇದ್ರು, ನಮ್ಮ ಮುಧೋಳ್ ನಮ್ಮ ಬಾಬಾಜಾನ್ ಮಾತಾಡುವಾಗ ಹೇಳ್ತಾ ಇದ್ರು, ಆ ಇವತ್ತು ಬರೀ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ಬೇರೆ ಬೇರೆ ರಾಜ್ಯಗಳ ಇನ್ಚಾರ್ಜ್ ಆಗಿ ಕೆಲಸ ಮಾಡಿ ಪಕ್ಷಕ್ಕೆ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿ ಬಹುಶಃ ಇವತ್ತು ಹೈಕಮಾಂಡೇ ಅವ್ರನ್ನ ಡೈರೆಕ್ಟ್ ಗುರುತಿಸಿ, ಯಾರು ಇನ್ಫ್ಲುಯೆನ್ಸ್ ಇಲ್ಲಾರ್ದಂಗೆ ಡೈರೆಕ್ಟ್ ಹೈಕಮಾಂಡ್ ಅವ್ರನ್ನ ಗುರುತಿಸಿ ಅವ್ರನ್ನ ಡೈರೆಕ್ಟಾಗಿ ನೇಮಕ ಮಾಡೈತಿ ಇವತ್ತು. ಬಹುಶಃ ಅದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಅವರ ತಂದೆಯವರ ಒಂದು ಇತಿಹಾಸನೇ ಇದೆ. ಬಹುಶಃ ಅವ್ರ ತಂದೆಯವ್ರ ಬಗ್ಗೆ ಹೇಳ್ಬೇಕಾದ್ರೆ ಬಹಳ ನಮಗೆಲ್ಲ ಕೂಡ ಗೌರವ. ಅಂಥವರ ಒಂದು ಸುಪುತ್ರರು ಕೂಡ ಇವತ್ತು ಬಹಳ ಒಳ್ಳೆ ಬಡವ್ರ ಕೆಲಸ ಮಾಡಲಿಕ್ಕೆ ಒಂದು ದೊಡ್ಡ ಅವಕಾಶ ದೊರೆತಿದೆ. ಬಹುಶಃ ಅವ್ರು ಬಂದ ಮೇಲೆ ಕೂಡ ಬಹಳ ಪ್ರಾಮಾಣಿಕವಾಗಿ ನಮ್ಮ ಜೊತೆಗೆ ಸೇರಿಕೊಂಡು, ಇಲ್ಲ ಈ ಮೊದಲನೇ ಅವ್ರ ಸ್ಟೇಟ್ಮೆಂಟ್ ಅಂದ್ರೆ ಅಕ್ರಮ ಸಕ್ರಮ ತಗೊಳ್ಬೇಡ್ರಿ, ಬಡವರಿಗೆ ಅನ್ನೆಸೆಸರಿ. ಅದ್ರಾಗ ನಮ್ಮ ಮಂಟೂರು ಬೆಲ್ಟ್ನಾಗಂತೂ ಸಿಕ್ಕಾಪಟ್ಟಿ ಒಂದೊಂದು ಸೈಟ್ ನಾಲ್ಕು ನಾಲ್ಕು ಐದೈದು ಜನರಿಗೆ ಮಾರಿರ್ತಾರ. ಪಾಪ ಎಲ್ಲ ಬಾಂಡೆ ಗಿಂಡೆ ತಿಕ್ಕಿದ ಮಂದಿ ಎಲ್ಲ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಇನ್ವೆಸ್ಟ್ ಮಾಡಿ ಯಾರ್ಯಾರೋ ಒಂದು ದೊಡ್ಡ ಮಾಫಿಯಾನ ಐತೆ, ಎಲ್ಲ ಗುಂಡಾಗಳು ಎಲ್ಲ ಅವ್ರವ್ರ ಬೇರೆಯವ್ರ ಮೇಲೆ ಹೆಸರು ಮಾಡೋದು ತಗೊಳ್ಳೋದು, ಈ ರೀತಿ ಒಂದು ಬಹಳ ಕೆಟ್ಟ ಸಂಪ್ರದಾಯ ನಡೀತಾ ಇದೆ. ಅದಕ್ಕೆ ದಯಮಾಡಿ ಅದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಅವರು ಒಂದೇನೋ ದೂರದೃಷ್ಟಿ ಇಟ್ಕೊಂಡು ಈ ಅಕ್ರಮ ಸಕ್ರಮನೆಲ್ಲ ತಡೆಗಟ್ಟಬೇಕು, ಭಾಳ ಹುಬ್ಬಳ್ಳಿಯ ಒಂದು ಬದಲಾವಣೆ ಮಾಡಬೇಕನ್ನುವಂಥದ್ದು ದೃಷ್ಟಿ ಇಟ್ಕೊಂಡಿದ್ದಾರೆ. ಜೊತೆಗೆ ಉಡಾದಿಂದ ಇಲ್ಲಿವರೆಗೆ ಮನೆಗಳ ಕಟ್ಟುವಂಥ ಪ್ರಯತ್ನ ಮಾಡಿಲ್ಲ. ಬಹುಶಃ ನಾನು ಅದ್ರ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಖಂಡಿತವಾಗಿ ಅವರ ಒಂದು ಸಂದರ್ಭದಲ್ಲಿ ಮನೆಗಳನ್ನು ಕಟ್ಟುವಂಥ ಪ್ರಯತ್ನ ಕೂಡ ಆಗಬೇಕು ಅನ್ನುವಂಥದ್ದು ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ನಾವೆಲ್ಲ ವಿಶೇಷವಾಗಿ ಬಡವರಿಗೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಬಹುಶಃ ಎ ಜೆ ಮುಧೋಳ್ ಸಾಹೇಬ್ರ ಅಂತಂದ್ರೆ ನಾವೆಲ್ಲ ನಿಜವಾಗಿ ಕೂಡ ನಾವೆಲ್ಲ ರಾಜಕೀಯ ಒಂದು ಇದರಲ್ಲಿ ಏನಿದ್ದೀವಿ ಕ್ಷೇತ್ರದಲ್ಲಿ, ಇವತ್ತು ನಾವೆಲ್ಲ ಶಾಸಕರಾಗಿರ್ಬೋದು, ಕಾರ್ಪೊರೇಟರ್ ಆಗಿರ್ಬೋದು, ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಅಧಿಕಾರವನ್ನು ವಹಿಸ್ಕೊಂಡಿರ್ಬೋದು. ಆದ್ರೆ ಬಹುಶಃ ಎ ಜೆ ಮುಧೋಳ್ ಸಾಹೇಬ್ರು ಏನು ದುಡ್ಡು ಮಾಡಲಿಲ್ಲ, ಮಕ್ಕಳಿಗೇನು ಆಸ್ತಿ ಮಾಡಲಿಲ್ಲ, ಇವತ್ತಿಗೂ ಬಾಡಿಗೆ ಮನೆಗೆ ಅದಾರ. ಆದರೆ ಅವ್ರ ಹೆಸರು ಮಾತ್ರ ಶಾಶ್ವತವಾಗಿ ಉಳಿದೈತೆ. ಯಾಕ ಅಂತಂದ್ರೆ ಅವ್ರು ಯಾವುದು ನೋಡಿಲ್ಲ, ಹಗಲು ರಾತ್ರಿ ಹೋರಾಟದ ಮೂಲಕ ನನ್ನವರು ನನ್ನವರು, ಬಡವರು ಬಡವರು ಬಡವರು, ಶೋಷಿತರು, ದೀನದಲಿತರು, ಈ ರೀತಿ ಅವರ ಪರವಾಗಿ ಹಗಲು ರಾತ್ರಿ ತಮ್ಮ ಹೋರಾಟದ ಮೂಲಕ ಕಡೆಯವರೆಗೂ ಕೂಡ ಇವತ್ತೆಲ್ಲಿ ಯಾವ ಕಡೆ ಸ್ಲಮ್ನಾಗ ಹೋದ ಕೇಳಿದ್ರು ಕೂಡ ಇದು ಎ ಜೆ ಮುಧೋಳ್ ಸಾಹೇಬ ಕೊಡಿಸಿದ ಜಾಗಪ್ಪ, ಇದು ಎ ಜೆ ಮುಧೋಳ್ ಸಾಹೇಬ ಕೊಡಿಸಿದ ಜಾಗಪ್ಪ ಅಂತ. ಬಹುಶಃ ಅದಕ್ಕಿಂತ ಆ, ದೊಡ್ಡ ಆಸ್ತಿ ಏನಿಲ್ಲ. ಬಹುಶಃ ಅದರ ಬಹಳ ದೊಡ್ಡ ಆಸ್ತಿ ಇಲ್ಲಿವರೆಗೂ ಕೂಡ. ಒಬ್ಬ ಮನುಷ್ಯ ನಾವು ಹುಟ್ಟಿದ ಮೇಲೆ ಸತ್ತ ಮೇಲೆ ಬಹುಶಃ ಮನೆಗಿನ ಮಂದಿನೇ ಮರೆತು ಹೋಗ್ತಾರೆ. ಒಂದೇ ದಿನ ಮಾಡ್ತಾರ, ಒಂದು ಸತ್ತು ಒಂದು ವರ್ಷಕ್ಕೆ ಬಹಳ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಎರಡು ಮೂರು ವರ್ಷ ಅದಾದ್ಮೇಲೆ ಮರ್ತ ಹೋಗ್ಬಿಟ್ಟಿರ್ತದ, ಫೋಟೋನೂ ಇರಂಗಿಲ್ಲ, ನೆನಪು ಇರಂಗಿಲ್ಲ. ಆದ್ರೆ ಎ ಜೆ ಮುಧೋಳ್ ಸಾಹೇಬರು ಇವತ್ತು ಎಷ್ಟು ವರ್ಷ ಆಯ್ತ್ರಿ ಸಾಹೇಬ್ರದೀಗ? ಇಪ್ಪತ್ನಾಲ್ಕು ವರ್ಷಗಳು ಕಳೆದರೂ ಕೂಡ ಶಾಶ್ವತವಾಗಿ ಬಡವರ ಮನೆಯಲ್ಲಿ ಹಚ್ಚ ಹಸಿರಾಗೆ ಅವರ ಹೆಸರು ಶಾಶ್ವತವಾಗಿ ಎದೆಯಲ್ಲಿ, ನಮಗೆ ಹೃದಯದಲ್ಲಿ ಅವರ ಹೆಸರು ಹಚ್ಚ ಹಸಿರಾಗಿದೆ. ಯಾಕಂತಂದ್ರೆ ಅವರು ನಮಗೆ ಕೊಟ್ಟಂತ ಕೊಡುಗೆ, ಅವರ ಒಂದು ಹೋರಾಟ, ಅವರಿಗೆ ವಿಶೇಷವಾದಂಥ ಒಂದು ಸಮಾಜ ಪರವಾದಂಥ ಒಂದು ಸಮಾಜದ ಒಂದು ಕಳಕಳಿ, ಈ ನಿಟ್ಟಿನಲ್ಲಿ ಅವರು ಬಹುಶಃ ಅದಕ್ಕೆ ಬಹಳಷ್ಟು ಬಡವರ ಪರವಾಗಿ ಆ ಕೆಲಸಗಳನ್ನು ಮಾಡಿದ್ದಾರೆ. ಬಹುಶಃ ನಾವೆಲ್ಲ ಮುಖಂಡರಾದಂಥವ್ರು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ನಾವು ಕೂಡ ಈ ರೀತಿ ಕೆಲಸ ಮಾಡೋಣಪ್ಪ, ಸಮಾಜಕ್ಕೆ ನಮ್ಮನ್ನು ನಾವು ಈ ರೀತಿ ತೊಡಗಿಸ್ಕೊಳ್ಳೋಣ ಅನ್ನುವಂಥ ಒಂದು ಭಾವನೆಗಳು ನಮ್ಮಲ್ಲಿ ಬರಬೇಕು. ಎಲ್ಲೋ ಒಂದ್ ಕಡೆ ನಾವೆಲ್ಲ ಬಹಳ ಸ್ವಾರ್ಥಿಗಳಾಗಿವಿ, ಎಲ್ಲರೂ ಕೂಡ ಸ್ವಾರ್ಥ ಇರ್ತದ, ಆ ಸ್ವಾರ್ಥ ಕಡಿಮೆ ಮಾಡ್ಬೇಕು, ಆ, ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವಂಥದ್ದು ಮಾಡ್ಬೇಕು. ಯಾಕಂದ್ರೆ ನಾವು ಯಾರೂ ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಇದ್ದಂಥ ದಿನಗಳಲ್ಲಿ ಯಾವ ರೀತಿ ಎ ಜೆ ಮುಧೋಳ್ ಸಾಹೇಬರು ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ, ಆ ರೀತಿ ನಾವು ಕೂಡ ಏನಾದರೂ ಸಾಧನೆ ಮಾಡುವಂತ ಪ್ರಯತ್ನ ಮಾಡಬೇಕು. ನನ್ನ ಒಂದು ರಾಜಕೀಯ ಎಂಟ್ರಿ ಬಹಳ ಲೇಟಾಗಿ ಆಗಿರ್ಬೋದು. ಆಫ್ಟರ್ ನೈಂಟಿ ಟೂ ಆದಮೇಲೆ ನನ್ನ ಎಂಟ್ರಿ, ನೈಂಟಿ ತ್ರೀ ನೈಂಟಿ ಫೋರ್ನಲ್ಲೇ ನನ್ನ ಎಂಟ್ರಿ ರಾಜಕೀಯವಾಗಿ N S Y, youth Congress ಆ ರೀತಿ ಅಲ್ಲಿಂದ ಪ್ರಾರಂಭ ಆಗಿತ್ತು. ಆದರೆ ನನಗಿಂತ ಇವರೆಲ್ಲ ಸೀನಿಯರ್ಸ್ ರಾಜಕೀಯವಾಗಿ. ನಮ್ಮ ರಾಜಶೇಖರ್ ಮೆಣಸಿನ್ಕಾಯಿ ಆಯಿತು, ಬಾಬಾಜಾನ್ ಮುಧೋಳ್ ಆಯಿತು, ಶಾಕೀರ್ ಅವರು, ಇವರೆಲ್ಲ ಹಿಂದಿನಿಂದ ಹೋರಾಟದ ಮೂಲಕ ಮಾಡ್ಕೊಂತ ಬಂದವರು. ಭಾಳ ಬಹುಶಃ ಅವ್ರೇನು ಕಾಲೇಜ್ ಗಿಲೇಜ್ ಓದಿಲ್ ಕಾಣ್ತೈತೆ, ಹೋರಾಟಕ್ಕೆ ಹೇಳಿದ್ರು ಕಾಣ್ತೈತೆ, ಅವಾಗಿಂದನೇ ಚಾಲು ಮಾಡಿದ್ರು ಅವರೆಲ್ಲ. ನಾವು ಯಾವಾಗ ನೈಂಟಿ ಟೂ ಹಿಂಗೆ ಡಿಸ್ಕಂಟಿನ್ಯೂ ಆದಮೇಲೆ ನಾವು ಎಂಟ್ರಿ ಆಮೇಲೆ ಈ ರೀತಿ ರಾಜಕೀಯ ನಮ್ಮ ಎಂಟ್ರಿ ಆದರೂ ಕೆಲವ್ರಿಗೆ ಅವಕಾಶ ಸಿಕ್ಕಿದೆ, ಕೆಲವ್ರಿಗೆ ಸಿಕ್ಕಿರ್ಲಿಕ್ಕಿಲ್ಲ. ಆದ್ರೆ ಖಂಡಿತವಾಗಿ ಕೂಡ ಅವ್ರ ಬಗ್ಗೆ ಗೌರವ ಇದೆ. ಈಗಾಗಲೇ ಬಾಬಾಜಾನ್ ಮುಧೋಳ್ ಹೇಳ್ತಿದ್ರು, ನಾವು ಮೂರು ಜನ ತ್ರಿಮೂರ್ತಿ ಅಂತೇಳಿ ಎಲ್ಲ ಕಡೆ ಹಂಗೆ ಕರಿತಿದ್ರು, ತ್ರಿಮೂರ್ತಿಗಳಂತೇಳಿ. ಭಾಳ ಯಾವ ಹೋರಾಟ ಇದ್ರು ಮುಂದೆ ಅಲ್ಲಿ ಮುಂದೆ ಮೂರು ಜನ ಇದ್ದ ಬಿಡ್ತಿದ್ವಿ ಮುಂದೆ. ಈಗ ಸ್ವಲ್ಪ ಇವರೇನೋ ಚೇಂಜ್ ಆಗ್ಯಾರ, ಶಾಲೆ ಹಸಿರು ಶಾಲೆ ಹಾಕೊಂಡು ಓಡಾಡಕತ್ತಾರ. ಮೊದಲು ಅದೇನು ಹಸಿರು ಶಾಲೆ ಇರಲಿಲ್ಲ. ನಾವು ಮೂರು ಜನ ಅದೊಂದು ಸಂಘ, ಒಂದು ಸಂಘ ಮಾಡ್ಕೊಂಡಿದ್ವಿ. ಅದೆಲ್ಲ ಒಕ್ಕೂಟ ಸಂಘ ಫೆಡರೇಷನ್ ಮಾಡಿಕೊಂಡು, ಯೂತ್ ಫೆಡರೇಷನ್ ಅಂತ ಯೂತ್ ಫೆಡರೇಷನ್ ಮಾಡಿಕೊಂಡು ಭಾಳ ಅವಾಗ ನಾವು ಅವ್ರು ಹೇಳ್ತಿದ್ರಲ್ಲ, ಎಸ್ ಎಂ ಕೃಷ್ಣನಗರ್ನಾಗ ಹೋಗುವಾಗ ನಾವೆಲ್ಲ ನೀರ್ನ ಇಲ್ಲಿ ಮಟ್ಟ ತೋರಿಸ್ಕೊಂಡು ಹೋಗ್ತಿದ್ವಿ, ಮೊಣಕಾಲು ಮಟ್ಟ ನೀರು ಎಲ್ಲ ತೋರಿಸ್ಕೊಂಡು, ಪ್ಯಾಂಟ್ ಎಲ್ಲ ತೋರಿಸ್ಕೊಂಡು ನಾವೆಲ್ಲ ರಾತ್ರಿ ಹಗಲು ಯಾವ ಮಳಿ ಬಂತಂದ್ರೆ ಎಲ್ಲಿ ಬಂತಂದ್ರೆ ಹೋಗೋದು, ಹೋರಾಟ ಮಾಡೋದು, ಕಾರ್ಪೊರೇಷನ್ ಪ್ರತಿದಿನ ಏನಾದ್ರು ಇರ್ತಿತ್ತು.
ಇವತ್ತು ಆ ಹೋರಾಟದ ಫಲವಾಗಿ ನಮಗೆಲ್ಲ ಕೆಲವ್ರಿಗೆ ಅವಕಾಶ ಸಿಕ್ಕಿದೆ. ನಮ್ಮ ಸೀನಿಯರ್ ಎಲ್ಲರಿಗಿಂತ ರಾಜಶೇಖರ್ ಮೆಣಸಿನ್ಕಾಯಿ ಅವರಿಗೆ ಅವಕಾಶ ಸಿಗಬೇಕಾಗಿದೆ. ಖಂಡಿತವಾಗಿ ನಾವೆಲ್ಲ ಬಾಬಾಜಾನ್ ಆಯಿತು, ಬಳ್ಳಾರಿಯವರಾಯಿತು, ಎಲ್ಲರಿಗೂ ಕೂಡ ಎಲ್ಲೆಲ್ಲಿ ಸಾಧ್ಯ ಆಗ್ತದ ಅವಕಾಶಗಳು ಬಂದಾಗ ಖಂಡಿತವಾಗಿ ಕೂಡ ನಾವು ಸಹಾಯ ಮಾಡುವಂಥ ಕೆಲಸ ಮಾಡೋಣ. ವಿಶೇಷವಾಗಿ ಆ, ಮುತ್ತಣ್ಣವರು ಕೂಡ ಬಹಳ ಖುಷಿ ಅನ್ನಿಸ್ತದೆ. ಯಾವತ್ತೂ ಒಂದು ತಹಸೀಲ್ ಆಫೀಸ್ ಇರಲಿ, ಅದು ಇರಲಿ, ನಮಗೂ ಸ್ವಲ್ಪ ನೆನಪು ಬರ್ತದೆ. ಹೋಗಿ ಅಲ್ಲಿ ಹೋಗಿ ಟೆಂಟ್ ಹಾಕಿಬಿಟ್ಟಿರ್ತಾರೆ ಎಲ್ಲ ಮಂದಿನ ಕರ್ಕೊಂಡು. ಅವರು ಕೂಡ ಅವರ ಸಹೋದರನ ಹಾದಿಯಲ್ಲಿ ಕೂಡ ಹೆಜ್ಜೆ ಹಾಕ್ತಾ ಇದ್ದಾರೆ. ಖಂಡಿತವಾಗಿ ದೇವರು ಅವ್ರಿಗೂ ಆದಷ್ಟು ಬೇಗ ಅಧಿಕಾರ ಕೊಡ್ಲಿ ಅನ್ನುವಂಥದ್ದು ಕೂಡ ನಾನು ಬಯಸ್ತೀನಿ. ನನಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ ಇವತ್ತೆಲ್ಲ. ಬಹಳ ವಿಶೇಷ ಅಂದ್ರೆ ನಾವೇನು ಸ್ಲಮ್ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ, ಅದರದ ಅಧ್ಯಕ್ಷ ಸಿಗುವಂತ ಅವಕಾಶ ದೊರಕಿದೆ. ನಾನೇನೋ ಮುಂಚೆ ಬೇರೆ ಕೇಳಿದ್ದೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಫೋನ್ ಮಾಡಿಬಿಟ್ಟು, ಇಲ್ಲಪ್ಪ ನೀವು ಒಪ್ಕೋ, ಸ್ಲಮ್ ಬೋರ್ಡ್ ಮಾಡ್ತೀನಿ, ನಿನ್ಗೆ ಒಳ್ಳೆ ಅವಕಾಶ ಆಗ್ತದ, ಬಡವ್ರ ಕೆಲಸ, ನಿನ್ನ ಕಡೆ ಭಾಳ ಸ್ಲಮ್ ಇದೆ. ಯಾವಾಗಿದು ಬೋರ್ಡ್ ಫೈನಲ್ ಮಾಡ್ತಿದ್ರು, ಸ್ವತಃ ಅವರೇ ಕಾಲ್ ಮಾಡಿ ಫೋನಲ್ಲಿ ಹೇಳಿ ಕನ್ವಿನ್ಸ್ ಮಾಡಿದ್ರು, ಇಲ್ಲ ನೀನು ಒಪ್ಕೋಬೇಕಿದ್ದು, ನೀನು ನಿನ್ನ ಕಡೆ ಸ್ಲಮ್ಸ್ ಭಾಳ ಅದಾವ, ಒಳ್ಳೆ ಕೆಲಸ ಮಾಡೋಕ್ಕಾಗ್ತದೆ, ನೀನು ಒಪ್ಕೋ ಅಂತೇಳಿ. ಆಯ್ತು ಸರ್, ತಮ್ಮ ತಾವು ಏನು ನಿರ್ಧಾರ ತಗೊಳ್ತೀರಿ ಅದು ತಗೊಳ್ರಿ ಅಂತೇಳಿ ಅಷ್ಟೇ ಹೇಳಿದೆ ನಾನು. ಆಮೇಲೆ ನನ್ನ ಹೈಕಮಾಂಡಿಂದ ಕೂಡ ಸುರ್ಜೇವಾಲ ಕೂಡ ಫೋನ್ ಮಾಡಿದರು, ಇಲ್ಲ ಈ ರೀತಿ C M deputy C M ಈ ರೀತಿ ನಿನಗೆ ಸ್ಲಮ್ ಬೋರ್ಡ್ ಮಾಡ್ಬೇಕಂತೇಳಿ ಇಲ್ಲಿಗೆ ಮೂವ್ ಮಾಡಿದ್ದಾರೆ, ಡೆಲ್ಲಿಗೆ ಬಂದಿದೆ ಪ್ರಪೋಸಲ್ಲು, ನಿನಗೆ ಅದು ಇಂಟ್ರೆಸ್ಟ್ ಇದೆನೋ ಇಲ್ಲೋ ಅಂತೇಳಿ ಸುರ್ಜೇವಾಲ ಅವರು ಸ್ವತಃ ಕೇಳಿದರು. ಅದನ್ನು ಖರ್ಗೆಜಿ ಅವರು ಕೇಳ್ತಾ ಇದ್ದಾರೆ, ಅದನ್ನು ನೀನು ಏನಂತ ಹೇಳ್ತೀರಿ ಅಂತೇಳಿ, ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅಂತೇಳಿ ಕೇಳಿದರು. ನಾನು ಖಂಡಿತವಾಗಿ ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಸರ್ ಅಂತೇಳಿ ಒಪ್ಕೊಂಡೆ. ಬಹುಶಃ ಇಲ್ಲಿ ಬಂದ ಮೇಲೆ ಕೂಡ ನನಗೆ ಬಹಳ ದೊಡ್ಡ ಅವಕಾಶ ಇದೆ ಕೆಲಸ ಮಾಡಲಿಕ್ಕೆ ಅನ್ನುವಂಥದ್ದು. ಮೊನ್ನೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ನಾವು ಫಿನಿಶ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ವಿ. ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮನೆಗಳನ್ನ ನಾವು ಕೊಡುವಂಥ ಟಾರ್ಗೆಟ್ನಲ್ಲಿ ಆಲ್ರೆಡಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಹ್ಯಾಂಡ್ ಓವರ್ ಮಾಡಿದ್ವಿ. ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಿದ್ರು, ನೀನು ಭಾಳ ಭಾಗ್ಯವಂತಪ್ಪ, ನೀನು ನಿನ್ನ ಪೀರಿಯಡ್ ಬಂದಿದ್ದೆ, ನೀ ಚೇರ್ಮನ್ ಆದ ತಕ್ಷಣ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ಇಷ್ಟು ಜನರಿಗೆ ಮನೆ ಕೂಡ ಕೊಡ್ತಾ ಇದೆಯಾ ಅಂತ ಹೇಳಿ. ಅದಕ್ಕೆ ನಾ ಹೇಳಿದೆ, ನಿಮ್ಮ ಆಶೀರ್ವಾದ ಸರ್. ಬಹುಶಃ ಪ್ರಧಾನ ಮಂತ್ರಿ ಆವಾಸ್ ಅಂತೇಳಿ ದೊಡ್ಡ ಬರೀತಾರ, ಮೋದಿ ಹೆಸರು ಹಾಕ್ತೀರಿ, ನಾವು ಕಟ್ಟೋರು ನಾವು, ಹೆಸರು ಮಾತ್ರ ಮೋದಿದು. ಮೋದಿ ಕೊಡೋ ಅಂಥದ್ದು ಆರೂವರೆ ಏಳುವರೆ ಲಕ್ಷ ರೂಪಾಯಿ ಮನಿ ಕಾಸ್ಟ್. ಮೋದಿ ಕೊಡೋದು ಬರೇ ಒಂದೂವರೆ ಲಕ್ಷ. ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಜಿ ಎಸ್ ಟಿ ಹಾಕಿ ಮತ್ತೆ ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಂತಾರೆ. ಒಂದು ಮನೆಗೆ ಎಷ್ಟು ಕೊಟ್ಟಂಗ ಮೋದಿ? ಹನ್ನೆರಡು ಸಾವಿರ, ಬರೇ ಹನ್ನೆರಡು ಸಾವಿರ.
ನಮ್ ಸರ್ಕಾರ ಎಷ್ಟು ಕೊಡಾಕತೈತಿ? ಐದು ಲಕ್ಷ ದುಡ್ಡು ಕೊಡಾಕತೈತಿ, ಐದು ಲಕ್ಷ. ಆದ್ರ ಬೋರ್ಡ್ ಮಾತ್ರ ಪ್ರಧಾನ ಮಂತ್ರಿ ಆವಾಸ್. ಅದು ಸಿದ್ದರಾಮಯ್ಯ ಅಂದ್ರು, ಹೆಸರು ಬೇಕಾದ್ರೆ ಅವ್ರ ಹಾಕೋಲಿ, ನನ್ನ ಬಡವರಿಗೆ ನಾನೇನ್ ಸಹಾಯ ಮಾಡ್ಬೇಕು ಮಾಡ್ತೀನಿ. ಎಂತೆಂತ ಸ್ಕೀಮ್ಗಳ್ರಿ ಸಿದ್ದರಾಮಯ್ಯ ಸಂದರ್ಭದಾಗ. ಅದು ನಾವು ಸುವರ್ಣ ಯುಗದಲ್ಲಿ ಬರೆದಿಡುವಂತಹ ಎರಡ್ ಸಾವಿರದ ಹದಿಮೂರು ಹದಿನೆಂಟು ಅದಲ್ಲದೆ ಈಗ ಇಷ್ಟು ಐದು ಸ್ಕೀಮ್ಗಳನ್ನು ಏನು ಬಿಜೆಪಿ ಅವ್ರ ಸರ್ಕಾರದಾಗ ಬಡವರು ಬಹಳ ಈ ಜಿ ಎಸ್ ಟಿ ಹಾಕಿ ಅದು ಹಾಕಿ ಸಿಲಿಂಡ್ರು, ಡೀಸೆಲು, ಪೆಟ್ರೋಲು, ಅಕ್ಕಿ, ಬ್ಯಾಳಿ, ಎಣ್ಣೆ ಸತ್ತೋಗಿದ್ರು ಜನ. ಮನಿ ಮಾರ್ಕೊಳ್ತಾ ಇದ್ರು, ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಮನೆಗಿನ ಸಾಮಾನು ಮಾರ್ಕೊಳ್ಳೋಕೆ ಪರಿಸ್ಥಿತಿ ಬಂದಿತ್ತು. ಸಿದ್ದರಾಮಯ್ಯ ಅವರು ಇದನ್ನ ನೋಡ್ಕೊಂಡು ಐದು ಸ್ಕೀಮ್ಗಳನ್ನು ಕೊಟ್ಟು ಒಂದೊಂದು ಮನೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನಿಮ್ ತಿಂಗಳ ಆದಾಯ ಬರಂಗ್ ಕೊಟ್ಟು ಮಾಡಿದಾರೆ. ಪ್ರತಿ ತಿಂಗಳ ಎರಡು ಸಾವಿರ ಬರಾಕತ್ತಿಲ್ಲಮ್ಮ? ತೊಳಗತ್ತಿಲ್ಲ ಎರಡು ಸಾವಿರ ತೊಳಗತ್ತಿಲ್ಲಮ್ಮ? ನೋಡಿ, ಎಲ್ಲ ನಿಮ್ಗೆಲ್ಲ ಎರಡ್ ಸಾವಿರ ಕೊಟ್ಟು ಮನ್ಯಾಗ ನಿಮ್ ಗಂಡ್ಮಕ್ಳು ನಿಮ್ ಕೈ ಚಾಚಂಗ ಆಗ್ಬಿಟ್ಟೈತಿ. ಖರ್ಚಿ ಕೊಡೋ ದುಡ್ಡ ನಾನು ಖರ್ಚಿ ಕೊಡೋ ಅಂತೇಳಿ. ಈಗೆಲ್ಲ ಮನೆ ಯಜಮಾನ್ರು ನೀವೇ ಆಗಿರಿ. ನಾವು ಆಶ್ರಯ ಮನೆಗಳು ನಿಮ್ಮ ಹೆಸರಿನಾಗ ಮಾಡ್ತೀವಿ, ದುಡ್ಡು ನಿಮಗೆ ಕೊಡ್ತೀವಿ, ಫ್ರೀ ಅಡ್ಡಾಡಕ್ಕೂ ಬಸ್ ಫ್ರೀ ಬಿಟ್ಬಿಟ್ಟಿವಿ. ನೀವೆಲ್ಲ ಬಸ್ನಾಗ ಭಾಳ ಅಡ್ಡಾಡ್ಬೇಡ್ರಿ, ಸಿದ್ದರಾಮಯ್ಯ ಬಯಕತ್ತಾರಲ್ಲ ಗಂಡ್ಮಕ್ಳು. ನೀವೆಲ್ಲ ಮಾಡಿಬಿಟ್ರಿ, ಅಲ್ಲಿ ಮನ್ಯಾಗ ಅಡಿಗೆ ಮಾಡೋರಿಲ್ಲ, ಅನ್ನ ಮಾಡೋರಿಲ್ಲ, ಸಾರು ಮಾಡೋರಿಲ್ಲ. ಅಲ್ಲಿ ಬೈಯಾಕತ್ತಾರ ಸಿದ್ದರಾಮಯ್ಯ ಎಲ್ಲಾರು, ಎಲ್ಲಿ ಒಳ್ಳೆ ಮಾಡ್ಯಾನ ಮರ ಇವರೆಲ್ಲ ಹೆಣ್ಮಕ್ಳೆಲ್ಲ ಅಲ್ಲಿ ಇಲ್ಲಿ ಪಿಕ್ನಿಕ್ ಹೊಂಟ್ಬಿಟ್ರ, ಗುಡಿಗೆ ಹೊಂಟ್ಬಿಟ್ರ, ಮಸೀದಿಗೆ ಹೊಂಟ್ಬಿಟ್ರ, ಆ ಕರೆಂಟ್ ಬಿಲ್ಲು ಎಲ್ಲ ಫ್ರೀ ಮಾಡಿಬಿಟ್ಟಿವಿ. ಪಾಪ ನಾವು ಅನ್ಕೊಂಡೇವಿ ಇರ್ಲಿ, ಪಾಪ ಏನು ಇಷ್ಟು ದಿನ ಗಂಡ್ಮಕ್ಳೆಲ್ಲ ಪುರುಷ ಪ್ರಧಾನ ವ್ಯವಸ್ಥೆ ಇತ್ತು, ಈಗ ಇರ್ಲಿ ಹೆಣ್ಮಕ್ಳು ಆ, ಅವ್ರು ಆರಾಮ್ ರೆಸ್ಟ್ ತಗೋಲಿ. ಈಗ ನಮ್ಮ ಗಂಡ್ಮಕ್ಳು ಸ್ವಲ್ಪ ಕೆಲಸ ಮಾಡ್ಲಿ ಮನ್ಯಾಗ. ಅದಕ್ಕೆ ಈಗ ಏನಾದ್ರೆ ಸಾವಿರ ರೂಪಾಯಿ ದೇವು ತೋಡ ಬಾದ್ಮೆ ದೇತಾವ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಎಲ್ಲ ಉಲ್ಟಾ ಮಾಡ್ಬಿಟ್ಟ ಸಿದ್ದರಾಮಯ್ಯ. ಬರೀ ಇವ್ರು ಮಾತಾಡ್ತಿದ್ರು, ಯಾರೋ ಸ್ತ್ರೀಯರಿಗೆ ಆದ್ಯತೆ ಕೊಡಬೇಕು, ಅದು ಕೊಡಬೇಕು. ಬಿಜೆಪಿ ಬರೀ ಭಾಷಣಕಾರರು, ಭಾಷಣ ಬಿಟ್ರೆ ಏನೂ ಮಾಡಂಗಿಲ್ಲ, ಎಲ್ಲ ಬೋಗಸ್ ಮಂದಿ ಅವು. ಸುಮ್ಮನೆ ಹಿಂದುತ್ವ ಹೇಳ್ಕೊಂಡು ಜನರನ್ನೆಲ್ಲ ಧರ್ಮದ ಹೆಸರಿನಾಗ ಇಡೀ ದೇಶನ ಒಡೆದು ಹಾಳಾಕತ್ತಾರ, ಬರೀ ಬೋಗಸ್ ಮಂದಿ ಅವ್ರು. ಆದ್ರೆ ನಮ್ಮ ಸಿದ್ದರಾಮಯ್ಯ ಮಹಿಳೆಯರಿಗೆ ಏನು ಆ, ಒಂದು ಸ್ಥಾನಮಾನ ಕೊಡಬೇಕು, ಗೌರವ ಕೊಡ್ಬೇಕು, ಆ ಕೆ- ಕೊಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳ್ಬೇಕಾಗ್ತದೆ. ನೋಡ್ರಿ, ಎಲ್ಲ ನೀವೆಲ್ಲ ಸಾವ್ಕಾರ ಆಗ್ಬಿಟ್ರಿ. ಈಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಎಣಿಸ್ಕೊಂಡು ಇಟ್ಕೊಂತ್ರಿ ಜೇಬಿನಾಗ ತಿಂಗಳ. ಪಾಪ ಅಲ್ಲಿ ಅವ್ರು ನೋಡಿದ್ರೆ ಈಗ ನೀವು ಕೊಡಕತ್ತಿರಲ್ಲ ಸಾಲ ಮನೆಗೆ ಗಂಡಂದ್ರಿಗೆ ಕೊಡಕತ್ತಾರ? ಕೊಡಕತ್ತಾರ ನೋಡಿ, ಇಲ್ಲ ಕೊಡಕತ್ತಾರ ನೋಡಿ.
ಈಗ ನೀವು ಅದ್ರಾಗ ಪಾಪ ಹಂಗ ಮಾಡಬೇಡ್ರಿ, ಅಟ್ಲೀಸ್ಟ್ ಹೆಣ್ಮಕ್ಳಿಗೆ ಅಡಿಗೆ ಮಾಡೋದು ಕಲಿಸ್ಕೊಟ್ಟು ಹೋಗ್ರಿ. ನೀವು ಪಾ ಹಂಗೆಲ್ಲ ಮಾಡಿ ಆ, ನೀವೆಲ್ಲ ಹಂಗ ಬಿಟ್ಟು ಹೋಗ್ಬಿಟ್ರೆ ಅಲ್ಲಿ ಮನ್ಯಾಗ ಊಟ ಇಲ್ಲ ಮಕ್ಕಳಿಗೆಲ್ಲ. ಅಟ್ಲೀಸ್ಟ್ ಸ್ವಲ್ಪ ಒಂದು ಟ್ರೈನಿಂಗ್ ಕೊಟ್ಟು ಹೋಗ್ರಿ, ಒಂದ್ ತಿಂಗಳ ಅಡಿಗೆ ಹೆಂಗ್ ಮಾಡ್ಬೇಕು, ಮಕ್ಕಳನ್ನ ಹೆಂಗ್ ಸಾಕ್ಬೇಕು ಅನ್ನೋದೆಲ್ಲ ಸ್ವಲ್ಪ ಕರೆಕ್ಟ್ ಮಾಡಿ ಹೋಗ್ರಿ. ಸಿಟ್ಟು ಆಗ್ಬೇಡ್ರಿ ಹೇಳಿದ್ದಕ್ಕೆ. ಇದ್ದದ್ದು ನಡೆದಿದ್ದು ಭಾಳ ಕಡೆ ಸಿದ್ದರಾಮಯ್ಯ ಬೈದೇ ಬೈತಾರೆ, ಎಲ್ಲ ಕಡೆ ಬೈತಾರೆ. ನೋಡ್ರಿ, ಬಹಳ ಜನ ಕಾರ್ಮಿಕರು ಅವರು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಎಲ್ಲೆಲ್ಲೋ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಿದ್ರು, ಕಣ್ಣೀರ್ ಹಾಕ್ತಿದ್ರು. ನಾಲ್ಕು ಸಾವಿರ ನಾವು ಮನಿ ನಡ್ಸಕ್ಕಾಗಲ್ಲ, ಎರಡು ಸಾವಿರ ರೂಪಾಯಿ ಬರೀ ಬಸ್ ಚಾರ್ಜ್, ಇಲ್ಲಿಂದ ಧಾರವಾಡ ಹೋಗ್ತಿದ್ರು ಎಲ್ಲ ಫ್ಯಾಕ್ಟ್ರಿಗೆ, ಅಲ್ಲಿ ಇಲ್ಲಿ. ಎರಡು ಸಾವಿರ ರೂಪಾಯಿ ನಾವು ಕೊಡಬೇಕು, ಎರಡು ಸಾವಿರ ರೂಪಾಯಿ ನನ್ಗೆ ಅಷ್ಟೇ ಉಳಿತೈತಿ, ಮನಿದು ಸಿಲಿಂಡರ್ ಎಲ್ಲಿ ತಗೋಬೇಕು, ರೇಷನ್ ಎಲ್ಲಿ ತಗೋಬೇಕು ಅಂತ ಅಳ್ತಿದ್ರು. ಆದ್ರೆ ಇವತ್ತು ಫ್ರೀ ಮಾಡಿದ್ಮೇಲೆ ಎಲ್ಲಾರು ಆ ಬಸ್ಸಿಗೆ ನಮಸ್ಕಾರ ಮಾಡಿ ಹೊಂಟಾರ ಕಾರ್ಮಿಕರೆಲ್ಲ. ನಮ್ದು ಡೈರೆಕ್ಟ್ ಏನು ಪೇಮೆಂಟ್ ಐತೆ, ಆ ಡೈರೆಕ್ಟ್ ನಮ್ಮ ಪೇಮೆಂಟ್ ನಮ್ಮ ಕೈಗೆ ಸಿಗ್ತೈತಿ ಅನ್ನುವಂಥದ್ದು ಭಾಳ ಕಾರ್ಮಿಕರು, ಭಾಳ ಜನ ಆ ಸಿದ್ದರಾಮಯ್ಯನಿಗೆ ನೀನು ನೂರು ವರ್ಷ ಇರಪ್ಪ ಅಂತೇಳಿ ಎಲ್ಲರೂ ಅವರಿಗೆ ಇದು ಮಾಡ್ತಾ ಇದ್ದಾರೆ. ನಿಜಕ್ಕೂ ಹೆಣ್ಮಕ್ಳು ಅಂತಾರೆ ಎಲ್ಲ ಕಡೆ. ಮತ್ತ್ ಅದಕ್ಕೆ ಒಂದು ತಿಳ್ಕೊಳ್ರಿ, ಯಾವಾಗ ಯಾವಾಗ congress ಸರ್ಕಾರ ಬರ್ತೈತಿ ಅವಾಗ ಬಡವ್ರ ಪರವಾಗಿ ಕೆಲಸ ಮಾಡ್ತೈತಿ. ನೀವು ಯಾವುದೇ ತಗೊಳ್ರಿ, ನೀವು ಪೆನ್ಷನ್ ತಗೊಳ್ರಿ, ನಿಮ್ಗೆಲ್ಲ ವಿಧವಾ ವೇತನ ಬರ್ತದ, ಓಲ್ಡ್ ಏಜ್ ಪೆನ್ಷನ್ ಬರ್ತದ, ಅಂಗವಿಕಲ ಪೆನ್ಷನ್ ಬರ್ತದ, ನಿಮ್ಗೆ ರೇಷನ್ ಕಾರ್ಡು, ಪೆನ್ಷನ್ನು, ಅಕ್ಕಿ, ನಿಮ್ಗೆ ಆಶ್ರಯ ಮನಿ ಯಾರು ಕೊಟ್ಟಾರ? ಇದೆಲ್ಲ ಎಲ್ಲ congress ಕೊಟ್ಟೈತಿ. ಬಿಜೆಪಿ ಅವ್ರು ಒಂದೇ ಒಂದು ಕೆಲಸ ಮಾಡಿಲ್ಲ ನಿಮ್ ಸಂಬಂಧ, ಒಂದೇ ಒಂದು ಕೆಲಸ ಮಾಡಿಲ್ಲ. ಎಲ್ಲ ನಾವು ಕೊಟ್ಟಿದ್ದ ಸ್ಕೀಮ್ಗಳೇ. ಅವ್ರು ಯಾರು ಮಾಡ್ತಾರ? ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಕಾರ್ಪೊರೇಟ್ ಕಂಪ್ನಿಗಳಿಗೆ ಅಷ್ಟ ಮಾಡ್ತಾರ ಅವ್ರು. ದೊಡ್ಡವರು ಶ್ರೀಮಂತರು ನೋಡ್ತಾರ ಅವ್ರು, ಬಡವರು ನೋಡಂಗಿಲ್ಲ. ಅದಕ್ಕೆ ಇವತ್ತು ಬಡವರ ಶ್ರೀಮಂತರ ಅಂತರ ಜಾಸ್ತಿ ಆಗ್ತಾ ಇದೆ. ಬಡವರು ಬಡವರಾಗತ್ತಾರ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಬಡವರ ಪರಿಸ್ಥಿತಿ ಇನ್ನೂ ಗಂಭೀರ ಆಗ್ತಾ ಇದೆ, ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ ಬಡವರು. ಅದಕ್ಕೆ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು, congress ಬಂದ್ರೆ ಮಾತ್ರ ಈ ದೇಶದಲ್ಲಿ ಬಡವರು ನಾವು ಒಳ್ಳೆಯ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ನಮ್ಮ ಜೀವನ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾವೆಲ್ಲ ಹಿಂದೇನ್ ರಾಜರು ಮಾಡ್ತಿದ್ರಲ್ಲ, ನಾವೆಲ್ಲ ದುಡಿಮೆ ಮಾಡ್ಬೇಕು, ನಾವು ದುಡಿಮೆ ಬಂದಲ್ಲಿ ಆ ಶೇರನಲ್ಲಿ ಕೊಡ್ಬೇಕು, ಉಳಿದಿದ್ದು ಊಟಕ್ಕೆ ಇಟ್ಕೋಬೇಕು. ಆ ಪರಿಸ್ಥಿತಿ ನಮ್ದಾಗ್ತದೆ. ಅದಕ್ಕೆ ಈ ಸರ್ಕಾರವನ್ನು ಈ ಏನು ಜಾತಿವಾದಿ ಧರ್ಮದ ಹೆಸರಿನಲ್ಲಿ ನಮ್ಗೆಲ್ಲ ಬೆಂಕಿ ಹಚ್ಬಿಟ್ಟಾರ ನೋಡ್ರಿ. ಮಕ್ಕಳು ಸ್ಕೂಲ್ನಾಗ ಯಾವತ್ತು ನಾವು ಯಾರಿಗೂ ಯಾವ ಜಾತಿ ಅಂತ ಕೇಳೇ ಇಲ್ಲ. ನಾವು ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ನಲ್ಲಿ ಯಾವ ಜಾತಿ ಅನ್ನೋದು ನಮ್ಗೆ ಆ ಕಲ್ಪನೆನೇ ಇರಲಿಲ್ಲ. ನಮ್ಮ ಟಿಫನ್ ಬಾಕ್ಸ್ ನಮ್ಮ ಮಕ್ಕಳು ಅದ್ರ ಅದ್ರ ಏನ್ ತಂದಿರ್ತಿದ್ವಿ ಅವ್ರಿಗೆ ನಮಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಅವ್ರಿಗೆ ಹಾಕೋದು, ನಮ್ ಚಪಾತಿ ಹಾಕೋದು, ಇಡ್ಲಿ ಹಾಕೋದು, ದೋಸೆ ಹಾಕೋದು, ಹಂಚ್ಕೊಂಡು ಎಷ್ಟು ಚೆನ್ನಾಗಿ ಒಂದ ಕುಟುಂಬದ ಸದಸ್ಯರ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಈಗ ಮಕ್ಕಳೆಲ್ಲ ಬೀದಿಗೆ ಇಳಿದು ಬಿಟ್ಟಾರ. ಹಿಂದೂ, ಮುಸ್ಲಿಂ, ಕ್ರೈಸ್ತ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದಾರೆ ಮಕ್ಕಳು, ಓದಕ್ ಹೋಗ್ತಾ ಇಲ್ಲ. ಈಗ ಎಷ್ಟು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗೈತಿ ಇವತ್ತು. ಏನು ನಾವು ತಿನ್ನೋ ಊಟ, ನಾವು ಹಾಕೊಳ್ಳೋ ಬಟ್ಟಿ ಮೇಲೆ ಇವತ್ತು ಅವರು ಒಂಥರ ದಬ್ಬಾಳಿಕೆ ಮಾಡ್ತಾ ಇದಾರ. ಹಿಜಾಬ್ ಅನ್ನುವಂಥದ್ದು ಅದನ್ನ ಹಾಕ್ಬಾರ್ದು, ನೀ ಈ ಬಟ್ಟೆ ಹಾಕೋಬಾರ್ದು, ನೀನ್ ಈ ಊಟ ಮಾಡ್ಬೇಕು, ನೀನ್ ಹಿಂಗೆ ಇರ್ಬೇಕು, ನೀನ್ ಇಂಥ ಮನೆಗೆ ಇರ್ಬೇಕು, ನೀನ್ ಇಷ್ಟೇ ಸಂಪಾದನೆ ಮಾಡ್ಬೇಕು, ನೀನ್ ಬ್ಯಾಂಕ್ ಬ್ಯಾಲೆನ್ಸ್ ಹಿಂಗೆ ಇಡೋಂಗಿಲ್ಲ. ಈ ಮಟ್ಟಕ್ಕ ಇವರು ನಮ್ಮ ಮೇಲೆ ಒಂಥರ ಹಿಟ್ಲರ್ ರೂಲ್ ಏರ್ತಾ ಇದ್ದಾರೆ. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತಂತ ಮಹಾನ್ ನಾಯಕ ಯಾರು ಎ ಜೆ ಮುಧೋಳವ್ರದ್ದು ಇಂಥ ಒಂದು ಭವನ ಅನ್ನುವಂಥದ್ದು ನಮಗೂ ಕೂಡ ಬಹಳ ಕೆಟ್ಟ ಅನಿಸ್ತದ. ಅವರ ಸ್ಮಾರಕ ಶಾಶ್ವತವಾಗಿ ಉಳಿಬೇಕು, ಮಾಡ್ತೀನಿ. ಸುಮಾರು ಇದು ಭವನ, ಈ ಮಾರ್ಕೆಟ್ ಎಲ್ಲ ಸೇರಿ ಒಂದು ಐದು ಕೋಟಿ ರೂಪಾಯಿ ಪ್ರಪೋಸಲ್ ಮಾಡಕ್ ಹೇಳಿದ್ದೀನಿ. ಮಾಡಿ ಒಂದು ಹೈಟೆಕ್ ಭವನ ಮಾಡಿ ಶಾಶ್ವತವಾಗಿ ಅವರಿಗೆ ಗೌರವ ಕೊಡುವಂತ ಸ್ಥಾನ, ಅವರಿಗೆ ಸ್ವಲ್ಪ ಗೌರವ ಸಲ್ಲಿಸುವಂತಹ ಒಂದು ಕೆಲಸ ಖಂಡಿತವಾಗಿ ಮಾಡಿ ಕೊಡ್ತೀನಿ ಅನ್ನುವಂಥ ಆಶ್ವಾಸನೆ ಕೂಡ ನಾನು ಕೊಡ್ಲಿಕ್ಕೆ ಬಯಸ್ತೀನಿ. ಬಹುಶಃ ಎ ಜೆ ಮುಧೋಳ್ ಅವ್ರನ್ನ ಅವರ ಒಂದು ಸೇವೆ ಈ ಭಾಗಕ್ಕೆ ಬಹಳ ದೊಡ್ಡದಾದಂಥ ಸೇವೆ ಇದೆ. ನಾವು ಬರೀ ಭಾಷಣಕ್ಕೆ ಸೀಮಿತ ಮಾಡಬಾರ್ದು. ಅವರ ವಿಚಾರಧಾರೆಗಳು, ಅವರ ದೂರದೃಷ್ಟಿ ಅವನ್ನೆಲ್ಲ ಕೂಡ ಬರುವಂತ ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗುವ ರೀತಿಯಲ್ಲಿ, ಒಂದು ಸ್ಫೂರ್ತಿ ನೀಡುವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡು ಕೇಳ್ಕೊಂಡು ಖಂಡಿತವಾಗಿ ಕೂಡ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಖಂಡಿತವಾಗಿ ಚಿರಋಣಿ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡಿ, ಖಂಡಿತವಾಗಿ ಕೂಡ ಹುಬ್ಬಳ್ಳಿಯಲ್ಲಿರುವಂತಹ ಬಹುತೇಕ ಸ್ಲಮ್ಗಳಿಗೆ ಹಕ್ಕು ಪತ್ರಗಳನ್ನು ಕೊಡುವಂತ ಕೆಲಸ ಮಾಡ್ತೀನಿ. ಪಟ್ಟ ಕೊಡುವಂತ ಕೆಲಸ ಮಾಡಿ ಹಕ್ಕುಪತ್ರ ಕೊಟ್ಟು ಸಾಧ್ಯವಾದಷ್ಟು ಹೊಸ ಹೊಸ ಮನೆಗಳನ್ನು ಕಟ್ಟುವಂತ ಕೆಲಸ ಮಾಡ್ತೀನಿ. ಸುಮಾರು ಈಗ ಮೂರು ಸಾವಿರ ಮನೆಗಳು ನಿರ್ಮಾಣ ಮಾಡ್ತಾ ಇದ್ದೀನಿ. ಮೂರು ಸಾವಿರ ಮನೆಗಳು. ಇನ್ನೂ ಕೂಡ ನನ್ನ ಜಾಗದ ಕೊರತೆ ಇಲ್ಲ ಅಂದ್ರೆ ಹತ್ತು ಸಾವಿರ ಮನೆಗಳನ್ನ ಕಟ್ಟಿಬಿಡ್ತಿದ್ದೆ. ಜಾಗ ಕೊರತೆ ಇದೆ. ಖಂಡಿತವಾಗಿ ಕೂಡ ನಮ್ಮ ಸರ್ಕಾರ ಇದೆ. ನಾನು ಆ, ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ಏನು ಸಾಧ್ಯ ಆಗ್ತದ ಈ ಭಾಗದಾಗೆಲ್ಲ ಒಳ್ಳೆ ಹೈಟೆಕ್ ಹಾಸ್ಪಿಟಲ್ ಸುಮಾರು ಒಂದು ಇಪ್ಪತ್ತು ಕೋಟಿ ರೂಪಾಯಿ, ಹದಿನೈದು ಕೋಟಿ ರೂಪಾಯಿ ಈಗಾಗಲೇ ಕೊಟ್ಟಿದ್ದೀನಿ. ಅದನ್ನ ಇನ್ನೂ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ನಿಮ್ಗೆಲ್ಲ ಕಿಮ್ಸ್ ಹೋಗೋದೇ ಬೇಡ, ಇಲ್ಲೇ ಹೈಟೆಕ್ ಹಾಸ್ಪಿಟಲ್ ಮಾಡಿ ಇಲ್ಲೇ ಏನೇ ಎಮರ್ಜೆನ್ಸಿ ಇದ್ರೂ ಕೂಡ ಆ ಒಂದು ಹಾಸ್ಪಿಟಲ್ ಉದ್ಘಾಟನೆ ಮಾಡುವಂತ ಕೆಲಸ ಮಾಡ್ತೀನಿ. ಈ ಬ್ರಿಡ್ಜ್, ಹಳೆ ಬ್ರಿಡ್ಜ್ ಅನ್ನು ಕೂಡ ಅದನ್ನ ತೆಗಿಬೇಕನ್ನುವಂಥದ್ದು ನಿಮ್ಮ ಬೇಡಿಕೆ ಇದೆ. ಅತಿ ಶೀಘ್ರದಲ್ಲೇ ಸುಮಾರು ಹತ್ತು ಹನ್ನೆರಡು ಕೋಟಿ ರೂಪಾಯಿ ಪ್ರಪೋಸಲ್ ಮಾಡಿದ್ದೀನಿ. ಇನ್ನೊಂದು ನಾಲ್ಕು ತಿಂಗಳಲ್ಲಿ ಆ ಬ್ರಿಡ್ಜ್ ಕೆಲಸ ತಗೊಳ್ತೀನಿ. ಹೊಸ ಬ್ರಿಡ್ಜ್ ಹೊಸ ಬ್ರಿಡ್ಜ್ ಅನ್ನು ಕೂಡ ಮಾಡುವಂತ ಕೆಲಸ ಮಾಡ್ತೀನಿ. ಕಂಪ್ಲೀಟ್ ಎ ಜೆ ಮುಧೋಳ್ ಒಂದು ಒಂದು ಅಟ್ರಾಕ್ಟಿವ್ ಒಂದು ಆ, ಒಂದು ಭವನ, ಒಂದು ಸ್ಮಾರಕ ಭವನ ನಿರ್ಮಾಣ ಮಾಡಲಿಕ್ಕೆ ಒಂದು ಒಳ್ಳೆ ಡಿಸೈನ್ ಮಾಡಿಸಿ ಅದ್ಭುತವಾದಂತ ಭವನ ನಿರ್ಮಾಣ ಮಾಡಿ ಕೊಡ್ತೀನಿ ಅನ್ನುವಂಥದ್ದು ತಮಗೆ ಆಶ್ವಾಸನೆ ಕೊಡ್ಲಿಕ್ಕೆ ಬಯಸ್ತೀನಿ. ನೀವು ಕೂಡ ತಮ್ಮ ಆ, ತಂದೆಯವರ ಹಾದಿಯಲ್ಲಿ ಎಲ್ಲಾ ಮಕ್ಕಳು ಕೂಡ ಹಾದಿಯಲ್ಲಿ ನಡೀತಾ ಇದ್ರಿ. ಖಂಡಿತವಾಗಿ ಕೂಡ ಆ, ನೀವೇನೇ ಗಳಿಸದೇ ಇರ್ಬೋದು, ಆದ್ರೆ ಬಡವರ ಆಶೀರ್ವಾದ ಗಳಿಸಿದಿರಿ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡೋದ್ರ ಮೂಲಕ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Yeah.